ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಶಾಸಕರು ಮತ್ತು ಕೇಂದ್ರೀಯ ಮಿನಿಸ್ಟರ್ ಆದಂಥವ್ರು, ಮತ್ತು ಈಗ ಆಡೋ ಭಾಷೆಯಿಂದ ಹಿಂದೂ ಫೈರ್ ಬ್ರ್ಯಾಂಡ್. ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವಕ್ಕಾಗಿ ಏನೈತಿ ಧ್ವನಿ ಎತ್ತವ್ರು ಅಂತಂದ್ರೆ ಏಕಮ ವ್ಯಕ್ತಿ ಅಂತಂದ್ರೆ ನಮ್ಮ ಬಸವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಹಾಂ ಫೇಮಸ್ ಅದಾರ.
ಹಿಂದೂ ಹುಲಿ ಅಂತಲೇ ಫೇಮಸ್ ಆಗಿದೆ.
ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೆಲ್ಲ ಎಲ್ಲ ದೇಶದಲ್ಲಿನೂ ಇದು ಮಾಡಾಕತ್ತಾರ. ಇದು ಗೋಶಾಲ ಅವ್ರದ್ದು.
ಹಾಂ.
ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಚಾಲು ಆದಂಥದ್ದು.
ಹ್ಞೂ.
ಇದರಲ್ಲಿ ಬಸವರಾಜ್ ಇರ್ಸಂಗಪ್ಪ ಉಕ್ಕುಮ್ನಾಳ್ ಅಂತೇಳಿ ಇವರು ಕಗ್ಗೋಡು ಗ್ರಾಮದವರು.
ಹ್ಞೂ.
ಇವರು ಇಷ್ಟಂದ್ರೆ ಮೊದಲ ಇದು ಜಾಗ ಏನಂತ ಡೊನೇಟ್ ಅಂತೇಳಿ ಕೊಟ್ಟರು ಅವರು ದಾನ ರೂಪವಾಗಿ.
ಹಾಂ.
ಯಾಕೆ ಕೊಟ್ರಂತಂದ್ರೆ ಇದೊಂದು ಒಳ್ಳೆ ಕಾರ್ಯಸ್ಥಳ ಮಾಡಿರಿ ಇದಂತ. ಎಲ್ಲ ಇದೆಲ್ಲ ಬರಡು ಭೂಮಿ, ಪೂರ್ಣ ಎಲ್ಲ ಕಲ್ಲಿತ್ತು ಅಂಥದ್ದು ಕೊಟ್ಟಂಥದ್ದು.
ಹ್ಞೂ.
ಅದು ಯೋಗ್ಯ ವ್ಯಕ್ತಿ ಯಾರು ಅದಾರ ಅಂತಂದ್ರೆ ಇವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದಾರ ಅಂತೇಳಿ ಅವ್ರಿಗೆ ಕೊಟ್ಟರು.
ಹಾಂ.
ಅದಕ್ಕಾಗಿ ಬ ಇವರು ಸಿದ್ದೇಶ್ವರ ಶ್ರೀಗಳು ಏನೈತಿ ಇಲ್ಲಿ ಆ್ಯಕ್ಚುಲಿ ಅವರು ವೃದ್ಧಾಶ್ರಮ ಮಾಡ್ಬೇಕಂತೇಳಿ ಮಾಡಿದರು.
ಹ್ಞೂ ಹ್ಞೂ.
ಹಿಂದಾಡೆ ಶ್ರೀಗಳು ಏನು ಹೇಳಿದ್ರು ಸಿದ್ದೇಶ್ವರಪ್ಪರು, ಇಲ್ಲ ಅದು ಬೇಡ, ಇವು ಕಸಾಯಖಾನೆಗೆ ಹೋಗುವಂಥದ್ದು ಆ ಹಸುಗಳು ಏನಿದಾವೆ ದೇಶಿ ಹಸುಗಳು, ಅದ್ರದ್ದು ಏನೈತಿ ನೀವು ಇದು ಮಾಡಿರಿ ಅಂತ ಹೇಳಿದ್ರು ಅವರು.
ಹಸು. ಹ್ಞೂ.
ಪಾಲನೆ ಪೋಷಣೆ ಮಾಡಿರಿ, ಇದು ಗೋಶಾಲೆ ಮಾಡಿರಿ ಅಂತೇಳಿ. ಈ ಗೋಶಾಲೆ ಇದು ಇದರಲ್ಲಿ ನಮ್ಮಲ್ಲಿ ಏನೈತಿ ಸುಮಾರು ಒಂದು ಮೂವತ್ತು ಪ್ರಕಾರದ ಏನೈತಿ ಗೋ ಪ್ರಾಡಕ್ಟ್ ಅದಾವೆ.
ಹಾಂ ಸರ್.
ಇವತ್ತು ನಮ್ಮ ದೇಶದಲ್ಲಿ ಏನು ದುರಂತ ಅಂತಂದ್ರೆ, ಮೊದಲ ಮೊಘಲ್ ಸಾಮ್ರಾಜ್ಯ ಆಗೋಕ್ಕಿಂತ ಮೊದಲ ನಮ್ಮ ದೇಶದಲ್ಲಿ ಒಂದು ನೂರು ಜಾತಿಯ ತಳಿಗಳಿದ್ವು, ದೇಶಿ ಹಸುಗಳು ಒಂದು ನೂರು ಜಾತಿಯದ್ದು.
ಹಾಂ. ಹ್ಞೂ. ಹ್ಞೂ ಹ್ಞೂ ದೇಶಿ ತಳಿ. ಹ್ಞೂ.
ಈಗ ಕ್ರಮೇಣವಾಗಿ ಏನಾಗಿಬಿಟ್ಟೈತೆ ಅಂತಂದ್ರೆ ಸಣ್ಣಂಗೆ ಅದು ನಮ್ಮ ರೈತರು ಉಳುಮೆ ಮಾಡಲ್ಲ, ಎಲ್ಲ ಏನೈತಿ ಇದು ಮಾಡ್ಕೋತ ಮಾಡ್ಕೊ ಬಂದು ಈಗ ಏನೈತಿ ಮೂವತ್ತಾರು ತಳಿಗೆ ಬಂದು ನಿಂತೈತಿ ಇವತ್ತಿನ ಪರಿಸ್ಥಿತಿಗೆ.
ಹ್ಞೂ. ಹ್ಞೂ.
ಯಾಕೆ ಮೊದಲಿಂದ ಇದಕ್ಕೆ ಎಲ್ಲ ಏನೈತಿ ಇದು ಸರ್ವನಾಶ ಮಾಡ್ಕೋತಾನೆ ಬಂದ ರೈತರು.
ಹ್ಞೂ.
ಅದಕ್ಕಾಗಿ ನಾವೇಂತೀವಿ ಸಾಹೇಬರು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಏನೈತಿ ಈ ಗೋಶಾಲ ಶಿಬಿರ ಮಾಡ್ತೀವಿ.
ಹ್ಞೂ.
ಆ ಶಿಬಿರದಲ್ಲಿ ಏನೇನಂತಂದ್ರೆ ಈಗ ಒಂದು ಆಕಳ ಹಾಲು ಕೊಡಲಿಲ್ಲ ಅಂತಂದ್ರೂ ಹ್ಞೂ ಇವೆಲ್ಲ ಈ ಮೂವತ್ತು ಪ್ರಕಾರದ ಬಾಯ್ ಪ್ರಾಡಕ್ಟ್ಗಳು ನಾವು ಮಾಡಿ ಸಿದ್ಧ ಮಾಡಿ ತೋರಿಸ್ತೀವಿ.
ಹ್ಞೂ.
ಆ ರೈತರ ಕಡೆನೇ ಮಾಡಕ್ಕೆ ಹಚ್ತೀವಿ.
ಮಾಡಿ.
ಹಾಂ, ಹಿಂಗಾಗಿ ಏನೈತಿ ಹೊಸ ಹೊಸ ಇದು ಮಾಡಾಕತ್ತೀವಿ. ಇಲ್ಲಿ ನಾವೊಂದು ಇದು ಮಾಡಿ ಗೋ ಆಧಾರಿತ ಕೃಷಿ ತರಬೇತಿ ಕೇಂದ್ರ ಅಂತೇಳಿ ಬನ್ನಿ ಇಲ್ಲಿ.
ತರಬೇತಿ ಕೊಡೋದ ಸರ್?
ಹಾಂ, ತರಬೇತಿ ನಾವು ಎಂತ ಇಲ್ಲಿ ಇಟ್ಟಿರ್ತೀವಿ. ಸುಮಾರು ಎಲ್ಲ ಭಾಗ ನಮ್ಮ ಕರ್ನಾಟಕ ರಾಜ್ಯ, ಮಹಾರಾಷ್ಟ್ರ ಎಲ್ಲ ಭಾಗಲಿಂತನೂ ಬಂದಿರ್ತಾರೆ.
ಹಾಂ. ಹ್ಞೂ.
ಬಂದಾಗ ಇಲ್ಲಿ ಎಂತಿ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಕೊಡುವಂಥದ್ದು ವ್ಯವಸ್ಥೆ, ಅವರು ಇಳ್ಕೊಳ್ಳೋಂಥ ರೂಮ್ಗಳು ಮತ್ತೆಲ್ಲ ಪ್ರಸಾದ ವ್ಯವಸ್ಥೆ ಎಲ್ಲನೂ ಮಾಡ್ತೀವಿ. ಉದ್ದೇಶ ಹಾಂ ಅಂದ್ರೆ ಒಂದು ಸಾವಿರ ರೂಪಾಯಿ ಫೀಸ್ ಇಟ್ಟಿರ್ತೀವಿ.
ಉಚಿತವಾಗಿ ಏನು ಸರ್? ಉಚಿತವಾಗಿ.
ಮೂರು ಮೂರು ದಿವಸ ಶಿಬಿರ ಇಟ್ಟಿರ್ತೈತಿ.
ಹಾಂ.
ಮೂರು ದಿವ್ಸ ಕೂಡಿ ಒಬ್ರಿಗೆ ಒಂದು ಸಾವಿರ ರೂಪಾಯಿ.
ಹಾಂ,
ಅಂದ್ರೆ ಈಗ ಎಲ್ಲೆಲ್ಲೋ ಪೂರ್ಣ ಪುಕ್ಸಟ್ಟೆ ಹೇಳಿದ್ರೆ ಅದು ಕಿಮ್ಮತ್ತಿರಲ್ಲ, ಹೌದಿಲ್ಲ ರೀ?
ಕಿಮ್ಮತ್ತು ಇರೋದಿಲ್ಲ ಸರ್ ಅದು. ಹ್ಞೂ,
ಈಗ ನೋಡಕತ್ತಿರಲ್ಲ ನಮ್ಮ ಕರ್ನಾಟಕ ರಾಜ್ಯದ ಬಿಟ್ಟಿ ಭಾಗ್ಯಗಳು ಕೊಟ್ಟು ಹೆಂಗೆ ಹಳ ಇಡ್ಸ್ಯಾರ ಇವತ್ತು, ಹೌದಿಲ್ಲ?
ಬಸ್ಸಿನ ಸಮಸ್ಯೆ ಭಾಳ ಸರ್ ಈಗ ಬರೋ ಹೊತ್ನ್ಯಾಗ.
ಹಾಂ, ಎಲ್ಲ ಇದಕ್ಕೂ ಅದೇ ಇದಾಗೈತೆ. ಕಾರಣ ಏನಂತಂದ್ರೆ ಅವ್ರಿಗೆ ಎಂದೂ ಮುಗ್ಗಲ್ತನಕ ಹಚ್ಚಬಾರ್ದು.
ಹಾಂ,
ಮುಗ್ಗಲ್ತಾನೆ ದುಡೀರಿ, ಎಷ್ಟೇ ಅಲ್ಲಿ ದುಡೀರಿ, ನಿಮ್ಮ ಕಾಲ ಮೇಲೆ ನೀವು ನಿಂದಿರಿ, ಇಂಥವೆಲ್ಲ ಚಟುವಟಿಕೆಗಳು ಮಾಡಬೇಕು.
ಹೌದು. ಹಾಂ ಹಾಂ,
ಅದಾದ ಬಿಟ್ಟು ನೀವೆಲ್ಲನೂ ಪುಕ್ಸಟೆ ಕೊಟ್ರಿ ಅಂತಂದ್ರೆ ಅವ್ರ ಮುಂದೆ ಏನೂ ಕೆಲಸನೇ ಮಾಡಲ್ಲ ಅವರು, ಮುಂದೆ ಅಧೋಗತಿಗೆ ಬಂದ್ಬಿಡ್ತಾರೆ ಅವರು, ಹೌದಿಲ್ಲ ರೀ?
ಹೌದು. ಹ್ಞೂ ಹ್ಞೂ, ಹೌದು ಸರ್. ಇದು ಪ್ರಮಾಣ ಪತ್ರ ಏನು ಕೊಡ್ತಾರೆ ಸರ್?
ಹಾಂ, ನಾವು ಪ್ರಮಾಣ ಪತ್ರ ಕೊಡ್ತೀವಲ್ಲ, ನಮ್ಮಲ್ಲಿ ಶಿಬಿರದಲ್ಲಿ ಏನೈತಿ ಬಂದು ಹೋಗ್ಯಾರ ಅಂತೇಳಿ ಅಂತಂದು ಪ್ರಮಾಣ ಪತ್ರ ಕೊಡ್ತೀವಿ ನಾವು ಅವ್ರಿಗೇನೈತಿ ತಮ್ಮ ಕಾಲ ಮೇಲೆ.
ಹಾಂ ಹಾಂ, ಹ್ಞೂ
ಈಗ ನಮ್ಮಲ್ಲಿ ಕನಿಷ್ಠ ಅಂದ್ರೆ ಒಂದು ಹತ್ತು ಶಿಬಿರ ಅಂತೂ ಈಗ ಆಗಿದ್ದಾವೆ.
ಹ್ಞೂ,
ಎರಡು ತಿಂಗಳದಾಗ ಮೂರು ದಿವ್ಸ ನಾವು ಶಿಬಿರ ಇಟ್ಟಿರ್ತೀವಿ.
ಹಾಂ,
ಮೂರು ದಿವ್ಸದಾಗ ಏನೈತಿ ಎಲ್ಲನೂ ಅವ್ರಿಗೆ ಆ ರೈತರ ಕಡೆ ಮಾಡಕ್ಕೆ ಹಚ್ತೀವಿ ನಾವು.
ಹ್ಞೂ ಹ್ಞೂ
ಸ್ನಾನ ಸಾಬಾನು ಹೆಂಗೆ ಮಾಡ್ಬೇಕು, ಪಂಚಗವ್ಯ ಘೃತ ಹೆಂಗೆ ಮಾಡ್ಬೇಕು, ಶಾಂಪೂ ಹೆಂಗೆ ಮಾಡ್ಬೇಕು, ಹಲ್ ದಂತ ಮಂಜನ ಹೆಂಗೆ ಮಾಡ್ಬೇಕು, ವಿಭೂತಿ ಹೆಂಗೆ ಮಾಡ್ಬೇಕು, ಮತ್ತು ಗೋ ಅರ್ಕ ಹೆಂಗೆ ಮಾಡ್ಬೇಕು ಎಲ್ಲನೂ.
ಹ್ಞೂ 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 ಹ್ಞೂ
ಮತ್ತು ಇವು ಯಾವ ಏನೈತಿ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದು ಒಂದೂ ಇಲ್ಲ.
ಹ್ಞೂ
ಇವತ್ತು ನಮ್ಮಲ್ಲಿ ತಯಾರಾದಂಥ ಪ್ರಾಡಕ್ಟ್ಗಳು ಒಮ್ಮೆ ಯೂಸ್ ಮಾಡಿದ್ರಂತಂದ್ರೆ ಕಂಟಿನ್ಯೂ ಅದೇ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ,
ಯಾಕಂತ ಕೇಳಿ, ಒಮ್ಮೆ ವ್ಯಕ್ತಿಗೆ ಚಲೋ ಅನ್ನಿಸ್ತಂತಂದ್ರೆ ಅವ ಇದನ್ನೇ ಮಾಡ್ತಾನೆ, ಅದೇ ಇದು ಮಾಡ್ತಾನೆ.
ಹೌದು ಸರ್. ಪದೇ ಪದೇ ಮತ್ತೆ ಅದೇ ಖರೀದಿ ಮಾಡಕ್ಕೆ, ಯೂಸ್ ಮಾಡಕ್ಕೆ.
ಈಗ ನೋಡ್ರಿ ನಮ್ಮ ದೇಶದಾಗ ಏನು ದುರಂತ, ಮುಂಜಾನೆ ಎದ್ದ ಕೂಡಲೇ ನಾವು ಕೋಲ್ಗೇಟ್ ತಿಕ್ತೀವಿ, ಹೌದಾ?
ಹ್ಞೂ
ಆ ಕೋಲ್ಗೇಟ್ದಾಗ ಮ್ಯಾಗ ಬರ್ದಾರ ಇದು ಕ್ಯಾನ್ಸರ್ಗೆ ಕಾರಣ ಅಂತಂದು. ಆದ್ರೆ ನಮ್ಮ ಜನ ಅದೇ ತಿಕ್ತಾರೆ, ಎಜುಕೇಟೆಡು ತಿಕ್ತಾರೆ, ಅನ್ಎಜುಕೇಟೆಡು ತಿಕ್ತಾರೆ. ಮತ್ತು ಬಳಸುವಂಥವು ಸ್ನಾನ ಸಾಬೂನು ತೋತಾರೆ, ಅದ್ರಾಗ ಕೆಮಿಕಲ್,
ಹಾಂ,
ಹೌದಾ? ಅಡುಗೆ ಮಾಡುವಂಥ ಬಳಸೋ ಚಹಾ, ಹಾಲು, ಪಾಕಿಟ್ ಹಾಲು ಯೂಸ್ ಮಾಡಕತ್ತಾರ ಪ್ರತಿಯೊಬ್ಬರು ಮನ್ಯಾಗ ಏನೈತಿ ಇವತ್ತೇನೈತಿ ಪಾಕಿಟ್ ಹಾಲು.
ಹಾಲು. ಹೌದು ಸರ್. ಹ್ಞೂ,
ಮತ್ತು ರೈತರು ಇನ್ನೊಂದು ಏನಂತ ದುರಂತ ಅಂತಂದ್ರೆ ಜರ್ಸಿ ಎಚ್ ಎಫ್ ಆಪ್ ಆಕಳುಗಳು ಏನೈತಿ ಮಾ ಸಾಕಾಕತ್ತಾರ, ಆದ್ರೆ ಎಚ್ ಎ ಹಾಲು ಅಂತಂತಂದು.
ಸಾಕಾಕತ್ತಾರೆ. ಹಾಲು ಉತ್ಪಾದನೆ ಜಾಸ್ತಿ ಆಗ.
ಆದ್ರೆ ಅದು ಎಷ್ಟು ಆರೋಗ್ಯಕ್ಕೆ ಹಾನಿಕಾರಕ ಏನು ನಮ್ಮ ರೈತರು ವಿಚಾರ ಇಲ್ಲ, ತಮ್ಮ ಮನ್ಯಾಗೂ ತಾವು ಅದೇ ಯೂಸ್ ಮಾಡಕತ್ತಾರ.
ಹಾಂ ಹಾಂ,
ಅದೊಂದು ದುರಂತನೇ ಅನ್ಬೇಕು.
ಹ್ಞೂ
ಯಾಕಂತ ಕೇಳ್ರಿ, ಯಾರು ಜರ್ಸಿ ಆಕಳ ಹಾಲು ಪಾಕಿ ಮತ್ತು ಎಚ್ ಎಫ್ ಆಕಳ ಹಾಲು ಮತ್ತು ಇವು ಪಾಕಿಟ್ ಹಾಲು ಏನು ಸೇವನೆ ಮಾಡ್ತಾರಲ್ಲ ಅವ್ರಿಗೆ ಕ್ಯಾನ್ಸರ್ ಅಂತೂ ಕಟ್ಟಿಟ್ಟು ಬತ್ತೀವಿ ಒಂದನೇದ್ದು.
ಹ್ಞೂ ಹ್ಞೂ ಹ್ಞೂ
ಎರಡನೇದ್ದು ಏನಂತಂದ್ರೆ ನಪುಂಸಕರು.
ಹ್ಞೂ
ಈಗ ನೋಡ್ರಿ, ಅವರು ಈಗ ಮದುವೆ ಆಗಿ ಸುಮಾರು ಒಂದು ಹತ್ತತ್ತು ವರ್ಷ ಹನ್ನೆರಡು ವರ್ಷ ಆದ್ರೂ ಇವತ್ತು ಮಕ್ಕಳ ಭಾಗ್ಯನೇ ಇಲ್ಲಾರ್ದಂಗೆ ಆಗೈತಿ.
ಹ್ಞೂ, ಹೌದು. ಹಾಂ
ಕಾರಣ ಏನಂತಂತಂದ್ರೆ ನಾವು ಬಳಸುವಂಥ ಪದಾರ್ಥಗಳು ಅವು ಇದು ಆಗೈತಿ, ಹೌದಿಲ್ರಿ?
ಹಾಂ, ಹೌದು.
ಹಾಂ, ಈಗ ನೋಡ್ರಿ ನೀವು ಉದಾಹರಣಾರ್ಥ
ಹ್ಞೂ
ಇವತ್ತು ಜರ್ಸಿ ಎಚ್ ಎಫ್ ಆಕಳುಗಳು ತನ್ನ ಮಗುವಿ ಮಗುವಿಗೆ ಜನ್ಮ ಕೊಡ್ತಂತಂತಂದ್ರೆ ಆ ಮಗುವಿಗೆ ತಾಯಿ ಮುಂದೆ ಆ ಮಗುವಿಗೆ ಹಿಂಸೆ ಮಾಡ್ರಿ, ಅದು ತನ್ನ ಪಾಡಿಗೆ ತಾ ಮೇವು ತಿನ್ಕೋತಾ ಇರ್ತೈತಿ.
ಹ್ಮ್. ಹ್ಮ್. ಹೌದು ಸರ್.
ಇದು ನನ್ನ ಮಗು ಐತಲ್ಲ ಅಂತೇಳಿ ಪರಿಜ್ಞಾನ ಇಲ್ಲ ಎಚ್ ಎಫ್ ಜರ್ಸಿ ಆಕಳಕ್ಕೆ.
ಹಾಂ.
ಅದೇ ನಮ್ಮ ದೇಶಿ ಹಸುಗಳು ನೋಡಿ, ಇವೆಲ್ಲ ದೇಶಿ ಹಸುಗಳು, ಇವೆಲ್ಲ ತಾಯಿಗಳು ಅದಾವ ಅದ್ರದ್ದು. ಅಲ್ಲಿ ನೋಡ್ರಿ, ಇದು ನೋಡ್ರಿ, ಅದು ಮಗುನ ಮುಟ್ಟಾಕು ಆದ್ರೆ ಅದಕ್ಕೆ ಹೆಂಗೆ ಹೆಂಗೆ ಇದು ಮಾಡ್ತೈತೆ ನೋಡ್ರಿ. ಅಲ್ಲಿ ನೋಡ್ರಿ, ನೋಡ್ತೀರಾ ನೋಡ್ರಿ, ಅದು ಆ ಕಡೆ ಇದು ಮಾಡ್ರಿ ನೋಡ್ರಿ, ಅದು ಹೆಂಗೆ ಇದು ಮಾಡಿದ್ರಿ ಎಲ್ಲಿ ನೋಡ್ರಿ. ಈಗ ಇದು ಕರುವಿನ ಮುಟ್ಟಾಕು ಆದ್ರೆ ಇದು ನನ್ನ ಮಗು ಐತಲ್ಲ ಅಂತೇಳಿ ಅದಕ್ಕೆ ಪ್ರಜ್ಞೆ ಐತಿ.
ಹೌದು ಸರ್.
ಆದ್ರೆ ಎಚ್ ಎಫ್ ಜರ್ಸಿ ಆಕಳುಗಳಿಗಿಲ್ಲ. ಇದು ಪ್ರಯೋಗ ಮಾಡಿ ನೋಡ್ರಿ, ಯಾರ ಮನ್ಯಾಗ ಏನೋ ಜರ್ಸಿ ಆಕಳುಗಳು ಎಚ್ ಎಫ್ ಆಕಳುಗಳೇನೋ ಇದು ಮಾಡಿರಲ್ಲ, ಸಾಕಿರಲ್ಲ, ಅವ್ರು ಪ್ರಯೋಗ ಮಾಡ್ರಿ, ಅದು ಹಂದಿಕ್ಕಿಂತನೂ ಕನಿಷ್ಠ.
ಹಾಂ. ಹಾಂ.
ಆದ್ರೆ ನಮ್ಮ ಜನ ಮುಗ್ಧ ಜನ ತೋತರ ಪಟ್ನ ಪ್ಯಾಕೆಟ್ ಗಟ್ಟಿರ್ತಾವು ಅದು.
ಹಾಂ.
ಮತ್ತು ಇನ್ನೊಂದೇನು ದೂರ ಅಂತಂದ್ರೆ ಇಸೆನ್ಸ್ನೇನು ತಯಾರು ಮಾಡಕತ್ತಾನ.
ಹ್ಮ್.
ಅದು ಒಂದು ಕೆಮಿಕಲ್, ಒಂದು ಇಟ್ಟು ಕೆಮಿಕಲ್ ಹಾಕಿದ್ರಂತಂದ್ರೆ ಒಂದು ಬ್ಯಾರೆಲ್ದಾಗ ಪೂರ್ಣದು ಒಂದು ಬ್ಯಾರೆಲ್ ತಯಾರಾತೈತಿ.
ಹ್ಮ್. ಹ್ಮ್.
ಅಂತಿಂಥವೆಲ್ಲ ನಾವು ಹಾನಿಕಾರಕ ಆಗಕತ್ತೀವಿ.
ಹ್ಮ್.
ಅದಕ್ಕೆ ಒಂದೇ ನಂದು ವಿನಂತಿ ಐತಿ, ನಮ್ಮ ಕರ್ನಾಟಕದ ರೈತರು, ನಮ್ಮ ದೇಶದ ರೈತರು ಪ್ರತಿಯೊಬ್ಬರು ಮನ್ಯಾಗ ಏನೈತಿ ದೇಶಿ ಆಕಳುಗಳು ಸಾಕ್ರಿ.
ಹ್ಮ್.
ಹಾಂ, ಅದ್ರಲ್ಲಿಂತ ಎಲ್ಲನೂ ಉಪಯೋಗ ಐತಿ. ಏನಂತಂದ್ರೆ ಅದು ಸಗಣಿ ಉಪಯೋಗ ಐತಿ, ಹಾಂ, ಗೋಮೂತ್ರ ಉಪಯೋಗ ಐತಿ,
ಹ್ಮ್.
ಹಾಲು ಉಪಯೋಗ ಐತಿ, ತುಪ್ಪ ಉಪಯೋಗ ಐತಿ, ಮಜ್ಜಿಗೆ ಉಪಯೋಗ ಐತಿ, ಎಲ್ಲನೂ ಅದಕ್ಕೆ ಐತಿ.
ಹ್ಮ್.
ಹಿಂಗಾಗಿ ಏನಾಗಿಬಿಟ್ಟೈತಿ ಅಂತಂದ್ರೆ ಇವತ್ತು ಎಲ್ಲ ದೂರ ಅಂತಂದ್ರೆ ಬರೇ ನಾವು ಬರೇ ಕೆಮಿಕಲ್ ಇದು ಮಾಡ್ತಿರ್ತೀವಿ, ಹೌದಲ್ರಿ?
ಹ್ಮ್.
ಅದಕ್ಕಾಗಿ ಮುಂದಿನ ಫ್ಯೂಚರ್ಗೆ ನೀವು ಎಷ್ಟೇ ದುಡ್ಡು ಗಳಿಸಿದ್ರಿ ಏನು ಮಾಡಿದ್ರಿ ಅಂತಂದ್ರೆ ಇನ್ನು ಬರೇ ಒಂದು ಆಕಳ ಅದು ಹಾಲು ಕೊಡಲಿಲ್ಲ ಅಂದ್ರೆ ನಾವೆಲ್ಲ ಇಲ್ಲಿ ಪ್ರಯೋಗ ಮಾಡಿ ತೋರಿಸ್ತೀವಲ್ಲ, ಸಿದ್ಧ ಮಾಡಿ ತೋರಿಸ್ತೀವಿ.
ಹ್ಮ್.
ಇವತ್ತು ನೋಡ್ರಿ, ನಮ್ಮಲ್ಲಿ ಬ ಕಲ್ತಂಥವ್ರು ಒಂದು ಹತ್ತು ಮಂದಿ ರೈತರಿದಾರ, ಎಲ್ಲರೂ ತಮ್ಮ ಕಾಲ ಮೇಲೆ ತಾವು ನಿಂತಾರ.
ಹಾಂ.
ಸಾವಿರಾರು ಮಂದಿ ಬಂದು ಹೋಗ್ಯಾರ, ಆದ್ರೆ ತಯಾರಾದವ್ರು ಎಷ್ಟು? ಹತ್ತು ಮಂದಿ.
ಹ್ಮ್.
ಉದ್ದೇಶ ಏನಂತಂದ್ರೆ ನಮ್ಮದು ಇವೆಲ್ಲ ಕಾರಣಕ್ಕೆ ಏನೈತಿ, ಈಗ ಇಂಥವ್ರು ಈಗೇನು ಸಿ ಎಮ್ ಅದಲ್ಲ ಅಂಥವ್ರು ಇದ್ರೇನು ಉಪಯೋಗ ಇಲ್ಲ ಇವರು. ಇವರೆಲ್ಲ ದೇಶ ಒಡೆಯೋ ಕೆಲಸ, ಬರೀ ಏನೈತಿ ಇದು ಮಾಡೋ ಕೆಲಸ.
ಹ್ಮ್.
ರೈತರಿಗೆ ಒಳ್ಳೆ ಒಳ್ಳೆ ವಿಚಾರಗಳು ಮಾಡ್ಬೇಕು ಅನ್ನೋದು ಇವ್ರ ಪರಿಜ್ಞಾನ ಇಲ್ಲ. ಅದಕ್ಕಾಗಿ ಅಂತ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಂದೇನ ಸಿ ಎ ಮುಖ್ಯಮಂತ್ರಿ ಆದ್ರಂದ್ರೆ ನಮ್ಮ ಕರ್ನಾಟಕ ರಾಜ್ಯದ್ದು ಇವು ಏನಲ್ಲ ಇಂಥ ಹೊಸ ಹೊಸ ಯೋಜನೆಗಳು ಅವ್ರು ಜಾರಿಗೆ ತರ್ತಾರೆ ಅವರು.
ಹ್ಮ್. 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 ಹ್ಮ್.
ಯಾಕಂದ್ರೆ ಅವ್ರದ ಗೋಶಾಲ, ಯಾಕೆ ಮೂವತ್ತ್ಮೂರು ಕೋಟಿ ದೇವತೆಗಳು ಆ ಆಕಳದಲ್ಲಿ ಇರ್ತೈತಿ. ಇವತ್ತು ಸಿಟಿಯಾಗಿ ಏನಾಗಿಬಿಟ್ಟೈತೆ ನೋಡ್ರಿ, ನೀವು ಜರ್ಸಿ ಆಕಳ ಮನೆ ಹೋಗಿ ಹೋಗ್ಸೋಕತ್ತಾರ.
ಹ್ಮ್.
ಯಾಕಂದ್ರೆ ಆ ಪರಿಸ್ಥಿತಿ ಅವ್ರಿಗೇನು ಗೊತ್ತಿಲ್ಲ, ಇದು ಯಾ ಯಾವ ಆಕಳ ಐತೆ ಏನೈತೆ ಅನ್ನೋ ಗೊತ್ತಿಲ್ಲ.
ಹ್ಮ್
ಮತ್ತು ಇದು ಒಂದು ಏನಂತಂದ್ರೆ ಈ ಜವಾರಿ ಆಕಳ ಒಂದು ಹೆಂಗೆ ಅಂತಂದ್ರೆ ಇದು ಗಂಗೆ ಅಂತಾರೆ ಇದಕ್ಕೆ, ಇದು ಇಣಿ ಅಂತಾರೆ ಇದಕ್ಕೆ,
ಹಾ
ಇದು ತಳಗಿಂದ ಗಂಗೆ ಅಂತಾರೆ ಇದಕ್ಕೆ, ಗಂಗೆ ಅಂತಾರೆ ತಳಗಿಂದ ಜೋತಾಡ್ತೈತಲ್ಲ ಅದು ಗಂಗೆ, ಇದು ಮ್ಯಾಗಿಂದ ಇಣಿ. ಹಾಂ, ಅದು ಇದ್ರೆ ಮಾತ್ರನೇ ದೇಶಿ ಹಸು ಅಂತೇಳಿ ಹಿಡಿಬೇಕು.
ಹಾ ಹಾ
ಜವಾರಿ ಯಾವುದೇ ಇರ್ಲಕ್ಕ.
ಹ್ಮ್
ಈ ನಮ್ಮಲ್ಲಿ ಮೂವತ್ತಾರು ತಳಿಗಳು ಅದಾವಲ್ಲ, ಅದ್ರಾಗ ಏನೈತಿ ಇದು ಇಣಿ ಗಂಗೆ ಇತ್ತಂದ್ರೆ ದೇಶಿ ಹಸು ಅಂತೇಳಿ ನಾವು ಹಿಡಿಬೇಕು.
ಇಲ್ಲಿ ಎಷ್ಟು ಅದ ಸರ್ ತಳಿ?
ಹಾಂ, ಇಲ್ಲಿ ನಮ್ಮಲ್ಲಿ ಏಳು ತಳಿ ಇದಾವೆ, ಏಳು ಜಾತಿದು ಅದಾವೆ.
ಇಲ್ಲಿ ಎಷ್ಟು ಅದ ತಳಿ ರೀ? ಟೋಟಲ್ ಎಷ್ಟು ಅದ ಸರ್ ಹಸುಗಳು?
ಟೋಟಲ್ ಒಂದು ಸಾವಿರದ ಅರವತ್ತು ಅದಾವೆ ರೀ, ಅರವತ್ತು.
ಒಂದು ಸಾವಿರದ ಅರವತ್ತು. ಇದು ಶುರು ಮಾಡಿದಾಗ ಎಷ್ಟಿತ್ತು ಸರ್?
ಅದ್ರಾಗ ಹಾಂ ಶುರು ಮಾಡಿದಾಗ ಏನೈತಿ ಒಂದು ಮೂವತ್ತು ಆಕಳಿಂತ ಚಾಲೂ ಮಾಡಿತ್ತು.
ಶುರು ಮಾಡಿದಾಗ ಎಷ್ಟಿತ್ತು ರೀ? ಹಾ
ಮತ್ತು ಇದ್ರಾಗ ಆಲ್ಮೋಸ್ಟ್ ಆಲು ಕಷಾಯಖಾನೆಗೆ ಹೋಗುವಂಥದ್ದು ಏನಿದಾವಲ್ಲ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅವೇ ಅದಾವೆ.
ಹ್ಮ್ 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 ಹ್ಮ್
ಇವು ಉಳ್ದು ಏನೈತಿ ಹಾಲಿಂಡು ಕಮ್ಮಿ ಅದಾವೆ.
ಹ್ಮ್
ಅದ್ರಾಗ ಹಾಲಿಂಡು ಬರೀ ಎಷ್ಟು ಒಂದು ಅರವತ್ತಿಲ್ಲ ಎಪ್ಪತ್ತಿಷ್ಟೇ ಅದಾವೆ ರೀ.
ಹ್ಮ್
ಇವೆಲ್ಲ ಏನೈತಿ ಗೀರ್ ಹಸುಗಳು ಇವು.
ಹಾ
ಹಾಂ, ಇದ್ರದ್ದು ಜನ್ಮಸ್ಥಳ ಎಲ್ಲಿ ಐತೆ ಅಂದ್ರೆ ಗುಜರಾತ್. ಇದ್ರ ಜನ್ಮಸ್ಥಳ ಅಂದ್ರೆ ಗುಜರಾತ್, ಇದು ಗುಜರಾತ್.
ಹಾ ಗುಜರಾತ್.
ಮತ್ತು ನಮ್ಮ ಕೃಷ್ಣ ಕೃಷ್ಣ ದಂಡಿಗೆ ಏನಿದಾವಲ್ಲ ಅದಕ್ಕೆ ಅಂತ ಕಿಲಾರಿ ಅಂತಾರೆ.
ಹ್ಮ್ ಕಿಲಾರಿ.
ಹಾಂ, ಮತ್ತು ಸಮುದ್ರ ದಂಡಿಗೆ ಏನಂತಾರಲ್ಲ ಮಲೆನಾಡು ಗಿಡ್ಡು ಅಂತ ಅಂತಂತಾರೆ. ಮಲೆನಾಡು ಗಿಡ್ಡ ಗಿಡ್ಡು ಹಿಂಗೆ ಹೆಸ್ರು ಅಂತಾರೆ. ಹ್ಞೂ, ಇವೆಲ್ಲ ಏನೈತಿ ಗೀರ್ ಹಸುಗಳು. ಒಂದು ಮಳೆ ಒಂದು ಚಾಲು ಆಗಿದೆ ಇದಾಗಿ.